ಅದರಲ್ಲಿ ಹಂತ ಹಂತವಾಗಿ ಈಗಾಗಲೇ ಕೆಲಸ ಒಂದು ಪ್ರಾರಂಭ ಆಗುವ ಲಕ್ಷಣಗಳು ಇವತ್ತು ನಮ್ಗೆ ಕಾಣಿಸ್ತಾ ಇದೆ. ಮುಖ್ಯವಾಗಿ G+2 ಮನೆಗಳ ಕಾಮಗಾರಿ ಏನು ಸಂಪೂರ್ಣವಾಗಿ ನಿಂತಿತ್ತು, ಅದರಲ್ಲಿ 84 ಮನೆಗಳ ಕಾಮಗಾರಿ 2 ದಿವಸದಿಂದ ಪ್ರಾರಂಭದಲ್ಲಿದೆ. ಅದನ್ನು ಇನ್ನೂ ಸ್ವಲ್ಪ ಜೋರಾಗಿ ಆ ಕೆಲಸ ಮುಗಿಸಿ ಆ ಒಂದು ಫಲಾನುಭವಿಗಳಿಗೆ ಮನೆ ಸಿಗಬೇಕು ಮತ್ತು ಮುಂದಿನ ಮನೆಗಳ ಕೆಲಸ ಇವತ್ತು ಪ್ರಾರಂಭ ಮಾಡಬೇಕು ಅಂತೇಳಿ ನಾವು ಈ ಸಭೆಯ ಮೂಲಕ ನಮ್ಮ ಶಾಸಕರಾದ ದೇಶಪಾಂಡೆ ಅವರಿಗೆ ಅಭಿನಂದಿಸಿ ಮುಂದೆ ಈ ಕೆಲಸವನ್ನು ತ್ವರಿತಗತಿಯಲ್ಲಿ ಮುಗಿಸಬೇಕು ಅಂತೇಳಿ ನಾವು ಅವರಿಗೆ ಈ ಸಭೆಯ ಮೂಲಕ ಒತ್ತಾಯ ಮಾಡ್ತೇವೆ. ಅದೇ ರೀತಿ ಈ ಒಂದು ಮನೆ ನಿವೇಶನ ಏನು ಕೊಡಬೇಕಾಗಿತ್ತು, ಆ ಮನೆ ನಿವೇಶನದೇನು ಸರ್ವೆ ಮಾಡಬೇಕಿದೆ, ಆ ಸರ್ವೆ ಮಾಡಲಿಕ್ಕೂ ಸಹ ವಿಳಂಬ ನೀತಿ ಆಗ್ತಾ ಇದೆ. ಇದನ್ನು ಸಹ ನಾವು ಆದಷ್ಟು ಬೇಗನೆ ಸರ್ವೆ ಮಾಡಿ ಆ ಜಾಗವನ್ನು ಸಂಬಂಧಪಟ್ಟ ಫಲಾನುಭವಿಗಳಿಗೆ ಸಿಗಬೇಕು. ನಗರದಿಂದ ನಮಗೆ ಬೆಂಗಳೂರು, ಮಂಗಳೂರು, ಮುಂಬೈ ಮತ್ತು ಪಣಜಿ ಗೋವಾಗೆ ಬಸ್ಸಕ್ಕೆ ಕೇಳಿದ್ವಿ. ಅದರಲ್ಲಿ ಈಗಾಗಲೇ ಪಣಜಿ ಬಸ್ ಮಾತ್ರ ಪ್ರಾರಂಭ ಆಗಿದೆ. ಉಳಿದ ಬೆಂಗಳೂರು ಮತ್ತು ಬೇರೆ ಬೇರೆ ಬಸ್ಸನ್ನು ಸಹ ಪ್ರಾರಂಭಿಸಲಿಕ್ಕೆ ಸೂಕ್ತ ಕ್ರಮ ವಹಿಸಬೇಕು. ನಮಗೆ ದಾಂಡೇಲಿಯಿಂದ ಬೆಂಗಳೂರು ಟ್ರೈನ್ ಬೇಕು ಅಂತೇಳಿ ಅನೇಕ ವರ್ಷದ ಬೇಡಿಕೆ ಇದೆ. ಆ ಬೇಡಿಕೆ ಸಹ ಕೂಡಲೇ ಈಡೇರಿಸಬೇಕು ಅಂತೇಳಿ ನಾವು ಈ ಸಭೆ ಮೂಲಕ ಒತ್ತಾಯ ಮಾಡ್ತೇವೆ. ಅದೇ ರೀತಿ ನಮಗೆ ತಾಲೂಕಾಗಿದೆ, ಆದರೆ ತಾಲೂಕು ಸಂಬಂಧಪಟ್ಟ ಕಚೇರಿಗಳು ಇನ್ನುವರೆಗೆ ಇಲ್ಲಿ ಕಾರ್ಯಾರಂಭ ಮಾಡ್ತಾ ಇಲ್ಲ. ಅದನ್ನು ಸಹ ಮಾಡಬೇಕು ಅಂತೇಳಿ ಈ ಒಂದು ಸಭೆಯ ಮೂಲಕ ಒತ್ತಾಯ ಮಾಡ್ತೇವೆ. ಈಗಾಗಲೇ ಜಿಲ್ಲಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿಯೂ ಸಹ ನಾನು ಭಾಗವಹಿಸಿ ಅಲ್ಲಿಯೂ ಸಹ ಈ ಎಲ್ಲ ವಿಷಯವನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದೇನೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. ಅವರು ಸಹ ಈ ಎಲ್ಲ ವಿಷಯ ಬಗ್ಗೆ ಬೇಗನೆ ಕ್ರಮ ವಹಿಸುವ ಒಂದು ಭರವಸೆ ನೀಡಿದ್ದಾರೆ. ನಾವೊಂದು ವಿಶ್ವಾಸದ ಮೇಲೆ ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ. ನಾಳಿನ ದಿನ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಆಗದೇ ಇದ್ದರೆ ಮತ್ತೆ ನಾವು ಬೀದಿಗಿಳಿದು ಹೋರಾಟ ಮಾಡುವ ಸಂದರ್ಭ ಒದಗಿಸಿಕೊಡಬಾರ್ದು ಅಂತೇಳಿ ನಾವು ನಮ್ಮ ಸಂಬಂಧಪಟ್ಟ ಶಾಸಕರಿಗೆ, ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೇವೆ. ಅದೇ ರೀತಿ ನಮಗೇನು ಇವತ್ತು ಕಾರ್ಯಕ್ರಮಕ್ಕೆ ನಾವು ಈ ಹಿಂದೆ ನಮ್ಮ ಈ ಕ್ಷೇತ್ರದ MP Kageri Saheb ಬಂದಾಗ ಅವರಿಗೂ ಸಹ ನಾವು ಮನವಿ ಕೊಟ್ಟಿದ್ವಿ. ನಮ್ಮ ಈ ಎಲ್ಲ ಬೇಡಿಕೆ ಈಡೇರಿಸಲಿಕ್ಕೆ ಅವರು ಸಹ ಮುತುವರ್ಜಿ ವಹಿಸಿ ಈ ಒಂದು ಕಾರ್ಯ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಈಗಾಗಲೇ ನನಗೆ ತಿಳಿದ ಪ್ರಕಾರ ಮೊನ್ನೆ ಒಂದು ಪೇಪರ್ ಸ್ಟೇಟ್ಮೆಂಟು ಸಹ ದೇಶಪಾಂಡೆ ಸಾಹೇಬರು ಕೊಟ್ಟರು, 84 ಮನೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಕ್ರಮ ವಹಿಸಿದ್ದೇನೆ ಅಂತೇಳಿ. ಅವರಿಗೆ ನಾವು ನಮ್ಮ ಸಮಿತಿ ಪರವಾಗಿ ಅಭಿನಂದಿಸ್ತೇವೆ. ಮುಂದಿನ ಕೆಲಸ ಸಹ ತ್ವರಿತಗತಿಯಲ್ಲಿ ಮಾಡಲಿಕ್ಕೆ ಅವರು ಕ್ರಮ ವಹಿಸಬೇಕು ಅಂತೇಳಿ ಹೇಳಿ ನಾವು ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.